ಶಿರೂರು ಗುಡ್ಡ ಕುಸಿತ ದುರಂತದ ಕಾರ್ಯಾಚರಣೆಯಲ್ಲಿ ಕೊನೆಗೂ ಫಲ ಸಿಕ್ಕಿದೆ. ಅರ್ಜುನ್ ಲಾರಿ ಮತ್ತು ಮೃತದೇಹ ಪತ್ತೆಯಾಗಿದೆ.
ಶಿರೂರು ಗುಡ್ಡ ಕುಸಿತದ ದುರಂತದ ಮೂರನೇ ಹಂತದ ಕಾರ್ಯಾಚರಣೆ ಫಲ ನೀಡಿದೆ. ದುರ್ಘಟನೆಯಲ್ಲಿ ನಾಪತ್ತೆಯಾಗಿದ್ದ ಕೇರಳದ ಭಾರತ್ ಬೆಂಜ್ ಲಾರಿ ಪತ್ತೆಯಾಗಿದ್ದು, ಲಾರಿಯ ಕ್ಯಾಬಿನ್ನಲ್ಲೇ ಅರ್ಜುನ್ ಮೃತದೇಹ ಸಹ ಇರುವುದಾಗಿ ಮಾಹಿತಿ ಸಿಕ್ಕಿದೆ. ಅಂಕೋಲಾದ ಗಂಗಾವಳಿ ನದಿಯಲ್ಲಿ ಪತ್ತೆಯಾದ ಭಾರತ್ ಬೆಂಜ್ ಲಾರಿಯನ್ನು ಡ್ರೆಜ್ಜರ್ ಯಂತ್ರದ ಮೂಲಕ ಮೇಲೆತ್ತಲಾಗಿದೆ. ಕೇರಳದ ಬೆಂಜ್ ಲಾರಿಯ ಮಾಲೀಕ ಮನಾಫ್ ಅವರು ಇದು ತಮ್ಮದೇ ಲಾರಿ ಎಂದು ಗುರುತಿಸಿದ್ದಾರೆ. ಲಾರಿಯೊಳಗೆ ಮೃತದೇಹ ಇದ್ದು, ಇದು ಅರ್ಜುನ್ ಅವರ ಮೃತದೇಹವೆಂದು ಸ್ಪಷ್ಟಪಡಿಸಿರುವುದಾಗಿ ವರದಿಯಾಗಿದೆ. ಕೇರಳದ ಅರ್ಜುನ್ ಜೊತೆ ಸ್ಥಳೀಯ ಜಗನ್ನಾಥ್ ಮತ್ತು ಲೋಕೇಶ್ ಕಣ್ಮರೆಯಾಗಿದ್ದಾರೆ. ಅವರ ಶೋಧ ಕಾರ್ಯ ಮುಂದುವರೆದಿದೆ ಎಂದು ವರದಿಯಾಗಿದೆ. ನಿವೃತ್ತ ಸೇನಾಧಿಕಾರಿ ಇಂದ್ರಬಾಲನ್ ಅವರು ನೀಡಿದ್ದ ನಿರ್ದೇಶನದಂತೆ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಲಕ್ಷ್ಮಣ್ ನಾಯ್ಕ್ ಅವರ ಅಂಗಡಿ ಇದ್ದ ಸ್ಥಳದಲ್ಲಿ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯ ನಡೆಸಿದ್ದು, ಈ ತಂತ್ರ ಫಲ ಕೊಟ್ಟಿದೆ.
ಶಿರೂರು ದುರ್ಘಟನೆ ಸಂಭವಿಸಿದ ದಿನ ತಾವು ಮೊದಲನೇದಾಗಿ ವಿಸ್ಮಯ ಟಿವಿ ವರದಿಗಾರನ ಜೊತೆ ಮಾತನಾಡಿ, ತದನಂತರ ತಾವು ಅದನ್ನು ಸದನದಲ್ಲಿ ಸಹ ಪ್ರಸ್ತಾಪಿಸಿ ಇಲ್ಲಿ ಬಂದಿದ್ರಿ. ಇವು ಮೊದಲಿನ ವರ್ಷ ಅಂದರೆ ಈ ದುರ್ಘಟನೆ ನಡೆಯುವ ಮೊದಲು ಇದೇ ಸ್ಥಳದಲ್ಲಿ ನಿಂತು ಅಧಿಕಾರಿಗಳಿಗೆ ತಾವು ಎಚ್ಚರಿಸಿರಿ, ಇದೊಂದು ದುರಂತ ಸ್ಥಳ ಅನ್ನುವಂಥದ್ದು. ಆದರೆ ಅವರು ಅದನ್ನು ಯಾಕೋ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನಂತರ ದುರ್ಘಟನೆ ಆಯಿತು. ಆದರೂ ಸಹ ಆ ದಿನದಿಂದ, ದುರ್ಘಟನೆ ನಡೆದ ದಿನದಿಂದ ಈವರೆಗೆ ಸತತ ಎರಡು ತಿಂಗಳಿಗಿಂತ ಹೆಚ್ಚುಗಿನ ಕಾಲ ತಾವು ಸತತ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ್ರಿ, ಮಾರ್ಗದರ್ಶನವನ್ನು ನೀಡಿದ್ರಿ, ಮತ್ತು ಪೋಕ್ಲೇನ್ ಮತ್ತಿತರ ಯಂತ್ರಗಳನ್ನು ಸಹ ತರಿಸಿದ್ರಿ. ಅದೇ ರೀತಿ ಕೆಲವರ ಬೇರೆ ಬೇರೆ ಮಾತುಗಳನ್ನು ತಾವು ನೊಂದು ಕೇಳುವಂತಾಯಿತು. ಆದರೂ ತಾವು ಈಗಾಗಲೇ ಹೇಳಿದಂತೆ ತಾವು ಅದು ಸಕ್ಸಸ್ ಅಲ್ಲ, ಅದು ತಾನು ಆ ನೊಂದ ಕುಟುಂಬಗಳಿಗೆ ನೀಡುವಂಥ ಗೌರವ ಅನ್ನುವಂಥದ್ದಿರಲ್ಲಿ ಒಂದರ್ಥದಲ್ಲಿ ಯಶಸ್ವಿಯಾಗಿದ್ದೀರಿ. ಹಾಗಾಗಿ ತಾವು ಏನು ಹೇಳಿ ಬಯಸ್ತೀರಿ ಸರ್?
ಏನಿಲ್ಲ, ದೇವರದೊಂದು ಆಶೀರ್ವಾದ, ಗಂಗಾ ಮಾತೆಯ ಆಶೀರ್ವಾದ, ಬಬ್ರು ದೇವರ ಆಶೀರ್ವಾದ, ಮತ್ತು ಎಲ್ಲ ನಿಮ್ಮ ಜನರ ಆಶೀರ್ವಾದ. ಇದನ್ನು ನಾವು ಈ ಒಂದು ಡ್ರೆಜರ್ ತರದಿದ್ರೆ ಇದು ಸಾಧ್ಯನೇ ಅಲ್ಲಾಗಿತ್ತು. ಆ ಡ್ರೆಜರ್ನಿಂದ ಇದು ಸಾಧ್ಯ ಆಗಿದೆ. ಈ ಡ್ರೆಜರ್ ಇಲ್ಲದಿದ್ದರೆ ಭಾಳಷ್ಟು ಕಷ್ಟ ಆಗ್ತಿತ್ತು. ಇದಕ್ಕೆ ಮಾನ್ಯ ಸಿ ಎಮ್ ಇರ್ಬೋದು, ಡಿ ಸಿ ಎಮ್ ಇರ್ಬೋದು, ಲೋಕಲ್ ನಮ್ಮ ಎಮ್ ಎಲ್ ಎ ಇರ್ಬೋದು, ವಿಶೇಷವಾಗಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ವೈದ್ಯ, ಆಮೇಲೆ ವೇಣುಗೋಪಾಲ್ಜಿ ಫ್ರಮ್ ಕಲ್ಕತ್ತಾ, ಇದು ಯಾವುದು ಕ್ಯಾಲಿಕಟ್, ಆಮೇಲೆ ನಮ್ಮ ಅಶ್ರಫ್ ಜಿ ಇರ್ಬೋದು, ಆಮೇಲೆ ಎಂ ಪಿಗಳಿರ್ಬೋದು, ಎಲ್ಲರೂ ಇದಕ್ಕೆ ಕೃಷ್ಣ ಬೈರೇಗೌಡರು ಇರ್ಬೋದು, ಡಿ ನಮ್ಮ ಎಸ್ ಪಿ ಅವರು ಇರ್ಬೋದು, ಆಮೇಲೆ ನಮ್ಮ ಎಲ್ಲ ಪೊಲೀಸ್ ಇಲಾಖೆ, ಡಿ ಸಿ ಅವರ ಇಲಾಖೆ, ಪೋರ್ಟ್ ಇಲಾಖೆ, ಎಲ್ಲರೂ ನಾವು ಸತತವಾಗಿ ಪ್ರಯತ್ನ ಮಾಡಿದ್ದೇವೆ.
ಶಿರೂರು ಗುಡ್ಡ ಕುಸಿತ ಸಂಭವಿಸಿ ಬರೋಬ್ಬರಿ ಎರಡು ತಿಂಗಳು ಕಳೆದಿತ್ತು. ಕೇರಳದ ಲಾರಿ ಹುಡುಕಾಟ ಮತ್ತು ನಾಪತ್ತೆಯಾದವರ ಅವಶೇಷಗಳು ರಕ್ಷಣಾ ತಂಡಕ್ಕೆ ದೊಡ್ಡ ಸವಾಲಿನ ಕೆಲಸವಾಗಿತ್ತು. ಇದೀಗ ಅರ್ಜುನನ ಲಾರಿ ಸಿಕ್ಕಿರುವುದು ತಂಡಕ್ಕೆ ಮತ್ತು ನಾಪತ್ತೆಯಾದವರ ಕುಟುಂಬಸ್ಥರಿಗೆ ಹೊಸ ಭರವಸೆ ಸಿಕ್ಕಂತಾಗಿದೆ. ಮೊದಲ ಹಂತದ ಕಾರ್ಯಾಚರಣೆ ಸಂದರ್ಭದಲ್ಲಿ ರಾಡಾರ್ ತಂತ್ರಜ್ಞಾನದ ಮೂಲಕ ನಾಲ್ಕು ಪಾಯಿಂಟ್ಗಳನ್ನ ಗುರುತಿಸಿ ನಾಲ್ಕನೇ ಪಾಯಿಂಟ್ ಗುರುತಿಸಿರುವ ಸ್ಥಳದಲ್ಲಿ ಕೇರಳದ ಲಾರಿ ಇರುವ ಸಾಧ್ಯತೆ ಕುರಿತು ಅಂದಾಜಿಸಲಾಗಿತ್ತು. ಜೊತೆಗೆ ಅದೇ ಸ್ಥಳದಲ್ಲಿ ಲಾರಿಯ ಬಿಡಿಭಾಗ ಪತ್ತೆಯಾಗಿತ್ತು. ವಿಶ್ರಾಂತ ಸೇನಾಧಿಕಾರಿ ಮೇಜರ್ ಜನರಲ್ ಇಂದ್ರಬಾಲನ್ ಅವರ ಸೇವೆಯನ್ನು ಮತ್ತೆ ಪಡೆಯಲಾಗಿದ್ದು, ಶಾಸಕ ಸತೀಶ್ ಸೈಲ್ ಮತ್ತು ಆಡಳಿತ ವ್ಯವಸ್ಥೆಯ ವಿಶೇಷ ಪ್ರಯತ್ನ ಹಾಗೂ ವಿನಂತಿ ಮೇರೆಗೆ ಅವರು ದೆಹಲಿಯಿಂದ ಅಂಕೋಲದ ಶಿರೂರು ಘಟನಾ ಸ್ಥಳಕ್ಕೆ ಮತ್ತೆ ಬಂದು ಹೋಗಿದ್ರು. ಕಾರ್ಯಾಚರಣೆ ಸಂದರ್ಭದಲ್ಲಿ ಹಾಜರಿದ್ದು ಗುರುತಿಸಿರುವ ನಾಲ್ಕನೇ ಪಾಯಿಂಟ್ ಅಲ್ಲಿ ನೀರಿನ ಆಳದಲ್ಲಿ ಲಾರಿ ಇದ್ದು, ಅದರ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಣ್ಣು ಬಿದ್ದಿರುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಮಣ್ಣು ತೆರವು ಮಾಡಿ ಲಾರಿ ಮೇಲಕ್ಕೆ ಎತ್ತುವುದಕ್ಕೆ ಯೋಜನೆ ರೂಪಿಸಲಾಗಿತ್ತು.
ನಾನು ಇಂಚು ಇಂಚಾಗಿ step one, step two, step three, step four, ಇದು ಸ್ಟೆಪ್ ಫೋರ್ ಇತ್ತು. ಈ ಸ್ಟೆಪ್ ಫೋರ್ನಲ್ಲಿ ನಾವು ಸಕ್ಸಸ್ ಆಗಿದ್ವಿ. ಮತ್ತು ಎರಡು ಬಾಡಿ ಸಿಗಲಿಕ್ಕಿದೆ, ಅದನ್ನು ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ.
ಈ ಹಿಂದೆ ಸರ್ ಅರ್ಜುನ ಲಾರಿ ಬಗ್ಗೆ ಅದು ಹೈವೇದಲ್ಲಿತ್ತು, ಇಲ್ಲಿ ಮಣ್ಣು ಕೆಳಗಡೆ ಇತ್ತು, ಮತ್ತೊಂದು ಅಂತ ಹೇಳ್ತಾ ಇದ್ರು.
ಅದಕ್ಕಾಗಿ ನಮ್ಮನ್ನು ತಲೆ ಹನ್ನೆರಡಾಗಿ ಮಾಡಿಬಿಟ್ರಲ್ಲ ನಾವು ಅದಕ್ಕಾಗಿ.
ಈಗ
ಇಲ್ದಿದ್ರೆ ಇವತ್ತು ಇಷ್ಟರವರೆಗೆ ಇದು ಆಗಿ ಹೋಗ್ತಿತ್ತು.
ನಿನ್ನೆ ದಿನ ತಾವು ಇಲ್ಲಿ ಒಂದು ಆ ಏನು ನಮ್ಮದು ಕೆ ಬಿ ಟವರ್ ಇದೆ, ಅದು ಮತ್ತು ಆ ಸ್ಪಾಟು ಅದರ ಮಿಡ್ಲು ಒಂದು ಪಾಯಿಂಟನ್ನು ತೋರಿಸಿದ್ರಿ. ಇವತ್ತು ಅದೇ ಜಾಗದಲ್ಲಿ ಸಿಕ್ಕಿದೆ, ಅದಕ್ಕೇನು ಹೇಳ್ತೀರಿ ಸರ್?
ಅಲ್ಲ, ನಮ್ಮ ಸಿಂಪಲ್, ಅದು ಗೊತ್ತುಂಟು ನಮಗೆ. ಗೊತ್ತಿದ್ದ ವಿಷಯನ ನಾನು ಹೇಳಿದ್ದೇನೆ. ಯಾಕಂತೇಳಿದ್ರೆ it is a common sense. ಎಲ್ಲರೂ ದೂಡಿದರೆ ಎಲ್ಲಿ ಬೀಳ್ಬೋದು ಮನುಷ್ಯ ಅಂತ ಹೇಳ್ಕೊಂಡು ಅದೇ ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ.
ಈಗ ಅಭಿನೇಶನ್ಯ ಕಂಪ್ನಿಯ ಇವನು ತರಿಸ್ತೀರಿ ಸರ್ ತಾವು ಡ್ರೆಜ್ಜಿಂಗು. ತಾವು ಸಹ ಈ ಹಿಂದೆ ಇಂಥದ್ದೇ ಮಷಿನ್ಗಳನ್ನು ಉಳ್ಳಂಥ ಓನರು, ತಮಗೂ ಸಹ ಅದರ ಅನುಭವ ಇರುತ್ತೆ ಮತ್ತು ಅವರ ಮುಳುಗು ತಜ್ಞರು ಮತ್ತು ಆ ಒಟ್ಟಾರೆ ಟೀಮಿನ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಟೀಮು ಹ್ಯಾಂಡ್ಸಪ್ ಅವರಿಗೆ. ನಾವು ಹೇಳ್ದಂಗೆ ಅವರು ಕೇಳಿದ್ದಾರೆ, ಹೇಳ್ದಂಗೆ ಅವ್ರು ಮಾಡಿದ್ದಾರೆ. ಮತ್ತು ಅವರು ಯಾವುದೇ ಒಂದು ಥರದ ಅವ್ರದ್ದು ಅಬ್ಜೆಕ್ಷನ್ ಇರಲಿಲ್ಲ. They are very good people ಅಂತ ಹೇಳಿ.
ಸ್ಥಳೀಯ ಶಾಸಕ ಸತೀಶ್ ಶೈಲ್, ಎಸ್ಪಿ ನಾರಾಯಣ್ ಎಂ, ಬಂದರು ಇಲಾಖೆ ಅಧಿಕಾರಿ ಮಹೇಂದ್ರ ಕಾರ್ಯಾಚರಣೆ ವೇಳೆ ಉಪಸ್ಥಿತರಿದ್ದು ಮಾರ್ಗದರ್ಶನ ನೀಡುತ್ತಿದ್ದರು. ಅರ್ಜುನನ್ನ ಹುಡುಕಿಕೊಂಡು ಆತನ ಸಹೋದರಿ ಅಂಜು ಮತ್ತು ಆಕೆಯ ಪತಿ ಸ್ಥಳೀಯರಾದ ಜಗನ್ನಾಥ್ ನಾಯ್ಕ್ ಅಸ್ಥಿಯಾದರೂ ದೊರೆತಿದೆ ಎಂದು ಆತನ ಮಕ್ಕಳು ಮತ್ತು ಕುಟುಂಬಸ್ಥರು, ಅಂತೆಯೇ ಗಂಗೆಕೊಳ್ಳದ ಲೋಕೇಶ್ ನಾಯ್ಕ್ ಮೃತದೇಹ ಆದರೂ ಸಿಗಲಿ ಎಂದು ಆತನ ಸಹೋದರ ವಿನೋದ್ ಕಾರ್ಯಾಚರಣೆ ನಡೆಯುವ ಸ್ಥಳದಲ್ಲಿ ಇದ್ದು ಪ್ರಾರ್ಥಿಸುತ್ತಿದ್ದರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.